ನಮಸ್ತೆ. ಇಷ್ಟು ದಿನ ನಾವು ನೋಡ್ಕೊಂಡು ಬಂದ್ವಿ ಆ್ಯಂಡ್ ನಮ್ಮ ಐದನೇ ಪುಸ್ತಕ ಮಹಾಬಲ ಸೀತಾಳಭಾವಿ ಸರ್ದು ಈ ತಪ್ಪು ನೀವು ಮಾಡಬೇಡಿ ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು ಅಲ್ವಾ. ಸೊ ಇಷ್ಟು ದಿನ ಅಂದರೆ ಹದಿನೈದು ಚಾಪ್ಟರ್ಗಳನ್ನು ಈ ಬುಕ್ಕಲ್ಲಿ ಓದಿದ್ದೀವಿ ಆ್ಯಂಡ್ ನಿಜಕ್ಕೂ ಇದರಲ್ಲಿ ಮೂವತ್ತೈದು ಚಾಪ್ಟರ್ ಇದೆ, ಅದರಲ್ಲಿ ನಾವು ಒಂದು ಹದಿನೈದು ಓದಿದ್ದೀವಿ. ಖಂಡಿತ ನಿಮ್ಗೆ ಅನಿಸಿರ್ಬೋದು ಆ್ಯಂಡ್ ತುಂಬ ಜನ ಒಳ್ಳೊಳ್ಳೆ ರಿವ್ಯೂನ ಕೊಟ್ಟಿದ್ದೀರಾ. ದಿನನಿತ್ಯ ಬದುಕಿಗೆ ಬೇಕಾಗಿರುವಂತಹ ಸರಳ ಸೂತ್ರಗಳು ಅಂತಲೇ ಹೇಳ್ಬೋದು. ಅಂದರೆ ನಾವು ಊಹೆಗಳಲ್ಲಿ ಬದುಕ್ತಾ ಇರ್ತೀವಿ, ಆ ಊಹೆಯಿಂದ ಹೊರಗಡೆ ಬಂದು ಅಸ್ಯೂಮ್ಷನಲ್ಲಿರೋದ್ರಿಂದ ಹೊರಗಡೆ ಬಂದು ವಾಸ್ತವನ ನೋಡಿ ವಾಸ್ತವನ ಅರ್ಥ ಮಾಡಿಕೊಂಡು ಜೀವಿಸೋದು, ಹಾಗೆ ಯಾವ ರೀತಿ ನಾವು ದಿನನಿತ್ಯ ಬದುಕಿನಲ್ಲಿ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ನಾವು ನೆಮ್ಮದಿಯಾಗಿ ಇರಬಹುದು ಅನ್ನೋದನ್ನು ಸಾಮಾನ್ಯವಾಗಿ ನಾವು ಎವ್ರಿ ಡೇ ಆ ರೊಟೀನಲ್ಲಿ ಇರ್ತೀವಿ. ಸೊ ಅದನ್ನು ತಿಳಿಸುವಂಥ ಪ್ರಯತ್ನ ಇವರು ಮಾಡಿದ್ದು. ನಿಜಕ್ಕೂ ನನಗೆ ಬುಕ್ಕು ನಾನು ಮುಂಚೆನೇ ಹೇಳಿದ್ದೆ, ಬುಕ್ ಶುರು ಆಗಬೇಕಾದ್ರೆ ಇದು ಒಂದು ಟ್ರೈನಿಂಗ್ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ. ಖಂಡಿತ ಬುಕ್ಕುಗಳು ಪರಿವರ್ತನೆ ಮಾಡುತ್ತೆ ಅನ್ನೋದಕ್ಕೆ ಇದು ಕೂಡ ಒಂದು, ಈ ಬುಕ್ ಕೂಡ ಒಂದು ಸಾಕ್ಷಿಯಾಗಿದೆ. ಹಾಗೆ ತುಂಬ ಒಳ್ಳೆ ರಿವ್ಯೂಸ್ ಬಂದಿದೆ, ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ನಾವು ದಿನನಿತ್ಯ ಹೇಗೆ ಬದುಕಬೇಕು, ಪೇರೆಂಟ್ಸ್ ಅಂದರೆ ಹೇಗಿರಬೇಕು, ಹೇಗಿರಬಾರ್ದು, ಮಕ್ಕಳು ಕಲಿಯೋಕ್ಕೆ ಮುಂಚೆ ನಾವು ಕಲಿಬೇಕು ಅನ್ನೋದಾಗಿರ್ಬೋದು, ಅಥವಾ ನಿರೀಕ್ಷೆಗಳಲ್ಲೂ ಕೂಡ ಹೇಗೆ ನಾವು ನಿರೀಕ್ಷೆ ಪಡ್ತಾ ಇರ್ತೀವಿ, ಟೈಮ್ ಸೆನ್ಸ್ ಆಗಿರ್ಬೋದು, ಚಿಕ್ಕ ಚಿಕ್ಕದೇ ಬಟ್ ಎಷ್ಟು ದೊಡ್ಡ ದೊಡ್ಡ ವಿಚಾರಗಳನ್ನು ನಾವು ಕಲ್ತಿದ್ದೀವಿ ಅಲ್ವಾ. ಹಾಗೆ ಇನ್ನೂ ಸುಮಾರು ಚಾಪ್ಟರ್ಗಳು ಈ ಒಂದು ಬುಕ್ಕಲ್ಲಿದೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ಕನ್ನಡದ ಆಥರ್ ಅಂದರೆ ನಮ್ಮ ಕನ್ನಡದ ಪುಸ್ತಕಗಳನ್ನು ನಿಮ್ಮ ಒಂದು ಮನೆಯ ಲೈಬ್ರರಿ ಲೈಬ್ರರಿಗೆ ಇದನ್ನು ತಗೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಒಂದು ಸೇರ್ಪಡೆ ಆಗಲಿ ಅಂತ. ಸುಮಾರು ಜನ ನಮಗೆ ಫೋಟೋಸ್ ಕಳಿಸ್ತಾ ಇದ್ದೀರಾ, ಬುಕ್ಗಳನ್ನು ಪರ್ಚೇಸ್ ಮಾಡಿದ್ದೀರಾ, ಎಲ್ಲ ಬುಕ್ಕನ್ನು ತೊಗೊಂಡಿದ್ದೀರಾ, ಇದುವರೆಗೂ ಓದಿರೋ ಎಲ್ಲ ಬುಕ್ಕುಗಳನ್ನು ತೊಗೊಂಡು ನಿಮ್ಮ ಸ್ಟ್ಯಾಂಡಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ಫೋಟೋ ಕಳಿಸ್ತಾ ಇದ್ದೀರಾ, ನಮ್ಮ ಮನೆಗೆ ಬುಕ್ ಬಂತು ಅಂತ ಹೇಳಿ ಬಹಳ ಖುಷಿ ಆಗ್ತಾ ಇದೆ. Because ಇನ್ನು ಮಿಕ್ಕಂಥ ಬುಕ್ಕುಗಳನ್ನು ಓದಬೇಕು ಅನ್ನೋ ಆಸಕ್ತಿ ನಿಮಗೆ ಬಂದಿದೆ. ಹಾಗಾಗಿ ಬುಕ್ಕನ್ನು ನಾವು ಓದೋದ್ರಿಂದ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಹತ್ತು ಜನ ಒಳ್ಳೆ ಫ್ರೆಂಡ್ಸ್ಗಿಂತ ಒಂದು ಒಳ್ಳೆ ಬುಕ್ಕು ಬಹಳ ಇಂಪಾರ್ಟೆಂಟ್ ನಮ್ಮ ಲೈಫಲ್ಲಿ. Because ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇರುವಂಥ ವಿಚಾರ ಬುಕ್ಕಿಗೆ ಹೇಳೋ ಅವಶ್ಯಕತೆ ಇಲ್ಲ, ಬುಕ್ಕು ನಮಗೆ ಹೇಳುತ್ತೆ. ಅದನ್ನು ನಾನಂತೂ ಇಲ್ಲಿ ಓದ್ತಾ ಓದ್ತಾ ನನ್ನ ಲೈಫಿಗೆ ತುಂಬಾ ಅದು ಹೆಲ್ಪ್ ಆಗಿದೆ. ಎಲ್ರಿಗೂ ಇದು ಹೆಲ್ಪ್ ಆಗ್ತಾ ಇದೆ ಅಂತಲೇ ನನಗೆ ಗೊತ್ತಾಗ್ತಾ ಇದೆ. ಯಾಕಂದರೆ ತುಂಬ ಜನ ನೀವು ಕೊಡ್ತಾ ಇರೋ ರಿವ್ಯೂಸ್ ಮೇಲೆ. ಇನ್ನು ಏನೆಲ್ಲ ಚಾಪ್ಟರ್ಗಳಿದೆ ಅನ್ನೋದಾದರೆ, ನಿಮ್ಮ ಉದ್ದೇಶ ಒಳ್ಳೆಯದಾಗಿದ್ದರೆ ಜಗತ್ತೇ ನಿಮ್ಮನ್ನು ಬೆಂಬಲಿಸುತ್ತೆ. ಯಾರಿಗೆ ಏನಿಷ್ಟವೋ ಅದನ್ನು ಮಾಡಲು ಬಿಡಿ, ಸರಳವಾಗಿ ಬದುಕಿದಷ್ಟು ನೆಮ್ಮದಿ ಹೆಚ್ಚು, ನಿಮ್ಮನ್ನು ಯಾರಿಗೂ ಪ್ರೂವ್ ಮಾಡಲು ಹೋಗಬೇಡಿ. ಸೊ ಈ ಥರ ತುಂಬ ಚೆನ್ನಾಗಿದೆ. ಅತಿಯಾದ ಕೆಲಸಕ್ಕೆ ಮಿತಿ ಹಾಕಿಕೊಳ್ಳಿ, ಜಿದ್ದಿಗೆ ಬಿದ್ದು ವ್ಯರ್ಥ ಮಾಡುವಷ್ಟು ಜೀವನ ಏನು ಟೈಮ್ ಇನ್ನ ಇಲ್ಲ ನಮ್ಮ ಹತ್ರ, ನಾಳೆಯ ಭಯದಿಂದ ಹೊರಬಂದರೆ ಇಂದು ನೆಮ್ಮದಿ, ಹಳೆಯ ಕೆಟ್ಟ ನೆನಪುಗಳು ಕಾಡುತ್ತಿದೆಯಾ, ಅದಕ್ಕೆ ಒಂದೊಳ್ಳೆ ಪರಿಹಾರ. ಈ ರೀತಿ ತುಂಬ ಒಳ್ಳೆ ಚಾಪ್ಟರ್ಗಳಿದೆ. ಅಂದರೆ ನಾನು ಹೇಳ್ತಿರೋದು ನಾನು ಓದಿರೋದು ಬಿಟ್ಟು ಇನ್ನೂ ಯಾವ್ಯಾವ ಚಾಪ್ಟರ್ಗಳಿದೆ ಅನ್ನೋದನ್ನು ಹೇಳ್ತಾ ಇರೋದು. ದೇವರನ್ನು ಅತಿಯಾಗಿ ನಂಬಬೇಡಿ, ಅದರಿಂದ ಹಾನಿಯೇ ಹೆಚ್ಚು ಯಾಕೆ ಅನ್ನೋದಾಗಿರ್ಬೋದು. ತುಂಬ ಇದೆ. T V channel news room ಥರದ ವಾತಾವರಣದಲ್ಲಿ ಪ್ರಶಾಂತವಾಗಿರುವುದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಬದುಕನ್ನು ತುಂಬ ಸೀರಿಯಸ್ ಆಗಿ ತಗೋಬೇಡಿ. ಈ ರೀತಿ ತುಂಬಾ ಇನ್ನು ನಾನು ಓದಿಲ್ಲದೆ ಇರುವಂಥ ಚಾಪ್ಟರ್ಗಳಿದೆ. ಇದೆಲ್ಲ ನೀವು ಓದಬೇಕು ಅಂದರೆ ಬುಕ್ಕನ್ನು ಕೊಂಡ್ಕೊಂಡು ಓದಿ. ನಾವು ಎಲ್ಲೆಲ್ಲೋ ಏನೇನಕ್ಕೋ ದುಡ್ಡನ್ನು ಇನ್ವೆಸ್ಟ್ ಮಾಡ್ತೀವಿ, ಚಾಕ್ಲೇಟ್ಸ್ ಅಂತೆ, ಚಾಟ್ಸ್ ಅಂತೆ, ಏನೇನಕ್ಕೋ ಮಾಡ್ತೀವಿ. ಬಟ್ ಜೀವನಕ್ಕೆ ನಾವೇನಾದರೂ ಕಲಿಕೆಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂದರೆ ಅದು ಖಂಡಿತ ಖರ್ಚಲ್ಲ, ಅದು ಒಂದು ಹೂಡಿಕೆ. ಎಲ್ಲ ದೊಡ್ಡ ದೊಡ್ಡ ಸಾಧಕರು ಹೇಳೋದಿಷ್ಟೇ, ನಾವು ಕಲಿಕೆಗೆ ಎಷ್ಟು ದುಡ್ಡನ್ನು ಇನ್ವೆಸ್ಟ್ ಮಾಡ್ತೀವಿ, ನಮ್ಮ ಜೀವನ ಅಷ್ಟು ಸುಂದರವಾಗಿ ನಾವು ಡಿಸೈನ್ ಮಾಡ್ಕೊಳ್ತೀವಿ ಅಂತ. ಸೊ ಎಲ್ಲರ ರಿವ್ಯೂಗಳನ್ನು, ಕಮೆಂಟ್ಗಳನ್ನು ನಾನು ಸೀತಾಳಭಾವಿ ಸರ್ಗೆ ಕೂಡ ಕಳಿಸಿದ್ದೀನಿ ಸ್ಕ್ರೀನ್ಶಾಟ್ ತೊಗೊಂಡು. ಆ್ಯಂಡ್ ಅವರು ವಾಚ್ ಮಾಡಿದ್ದಾರೆ, ಅವರ ಫ್ಯಾಮಿಲಿಯವರು ವಾಚ್ ಮಾಡಿದ್ದಾರೆ. ಬಹಳ ಖುಷಿ ಆಯಿತು, ಎಷ್ಟು ಸರಳ ವ್ಯಕ್ತಿ. ಆ್ಯಂಡ್ ಅದೇ ಥರ ಅವರು ಕೂಡ ಹೇಗೆ ಓದುಗರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಾಗಿರ್ಬೋದು, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರಾಗಿರ್ಬೋದು. ಸೊ ನೀವೆಲ್ಲರೂ ಏನು ಕಮೆಂಟ್ ಮಾಡಿದ್ದೀರಾ ಅದೆಲ್ಲ ಕೂಡ ಸೀತಾಳಭಾವಿ ಸರ್ ಕೂಡ ನೋಡಿ ಅವರು ಕೂಡ ಒಂದು ವಿಡಿಯೋನ ಕಳಿಸಿದ್ದಾರೆ. ಎಲ್ಲರಿಗೂ ಕೂಡ ಒಂದು thanks ಹೇಳೋದ್ರ ಮೂಲಕ ಒಂದು ವಿಡಿಯೋನ ಕಳಿಸಿದ್ದಾರೆ. ಹಾಗಾಗಿ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿ ನೋಡ್ಕೊಂಬರೋಣ.
ನಮಸ್ಕಾರ, ನಾನು ಮಹಾಬಲ ಸೀತಾಳಭಾವಿ. ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು ಪುಸ್ತಕದ ಲೇಖಕ ನಾನು. ನಾನು ಒಂದು ಇಪ್ಪತ್ತು ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಪುಸ್ತಕವನ್ನು ನಾನು ಎರಡು ವರ್ಷದ ಹಿಂದೆ ಬರೆದಿದ್ದೆ. ತಾರಾ ಅವರು ತಮ್ಮ EMO GYM ಯೂಟ್ಯೂಬ್ ಚಾನಲ್ ಮೂಲಕ ಇದರಲ್ಲಿರುವ ಕೆಲವು ಎಪಿಸೋಡ್ಗಳ ಬಗ್ಗೆ ತುಂಬ ಚೆನ್ನಾಗಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಅದರ ಮೂಲಕ ಈ ಪುಸ್ತಕ ನಿಮಗೂ ರೀಚ್ ಆಗುವಂತೆ ಅವರು ಮಾಡಿದ್ದಾರೆ. ಆ್ಯಕ್ಚುಲಿ ನನ್ನ ರೀಚ್ ತುಂಬ ಕಡಿಮೆ ಇತ್ತೇನೋ, ಅವರ ಜನಪ್ರಿಯತೆ, ತಾರಾ ಅವರ ಜನಪ್ರಿಯತೆ ಯೂಟ್ಯೂಬ್ ಚಾನಲ್ ಮೂಲಕ ಇದು ಎಲ್ಲರಿಗೂ ಇಂದು ತಲುಪುವಂತಾಗಿದೆ. ಬಹುಶಃ ನಾನು ಹೇಳದೇ ಇರೋ ಎಷ್ಟೋ ಸಂಗತಿಗಳನ್ನು ಅವರು ಈ ಪುಸ್ತಕದ ಬಗ್ಗೆ ಹೇಳಿದ್ದಾರೆ. ಆಮೇಲೆ ಅವರ ಭಾವನೆಗಳಿಗೊಂದು ಶಾಲೆ ಸರಣಿ ತುಂಬ ಚೆನ್ನಾಗಿದೆ. ನಾನು ನಮ್ಮ ಮನೆಯವರೆಲ್ಲ ಅದಕ್ಕೆ ಫ್ಯಾನ್ ಆಗಿದ್ದೇವೆ. ದಯವಿಟ್ಟು ಅದನ್ನು ಹೀಗೆ ನೋಡ್ತಾ ಇರಿ, ತುಂಬ ಚೆನ್ನಾಗಿದೆ. ಹಾಗೆ ನನ್ನ ಪುಸ್ತಕ ಬೇಕು ಅಂದರೆ ಈ ಅವರ ಯೂಟ್ಯೂಬ್ ಚಾನಲ್ನಲ್ಲೇ ಕೆಳಗಡೆಗೆ ಲಿಂಕ್ ಹಾಕಿದ್ದಾರೆ, ಅದರ ಮೂಲಕ ನೀವು ಕೊಂಡ್ಕೊಳ್ಬೋದು. ಅವರಿಗೂ ಅವರ ಎಪಿಸೋಡ್ಗಳನ್ನು ನೋಡುವ ನೋಡುವ ನಿಮಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಶುಭಾಶಯಗಳು. Thank you.
Thank you so much sir. So ನೋಡಿದ್ವಿ ಅಲ್ವಾ, ಲೈಕ್ ಎಷ್ಟು ಚೆನ್ನಾಗಿ ಎಷ್ಟು ಸಿಂಪಲ್ ಆಗಿ ಹೇಳಿದ್ದಾರೆ ಅಂತ ಹೇಳಿ ಬಹಳ ಖುಷಿ ಆಯಿತು. ಇನ್ನಷ್ಟು ಹೆಚ್ಚು ಪುಸ್ತಕಗಳನ್ನು ಬರೀರಿ. ಆ್ಯಂಡ್ ನನಗನ್ಸಿದ್ದೇನೆಂದರೆ, ಗುರುಗಳಿಗೆ ತುಂಬ ಹೆಮ್ಮೆ ತರೋ ವಿಷಯ ಏನಂದರೆ, ಅವರ ಶಿಷ್ಯಂದಿರು ಅವರಿಗಿಂತಾನೂ ದೊಡ್ಡ ಮಟ್ಟಕ್ಕೆ ಬೆಳೆದಾಗ ಗುರುಗಳಿಗೆ ಖುಷಿ ಆಗುತ್ತೆ. ತಂದೆ ತಾಯಿಗೆ ಖುಷಿ ಮತ್ತು ಹೆಮ್ಮೆ ಯಾವಾಗ ಆಗುತ್ತೆ ಅಂತ ಅಂದರೆ, ಅವರ ಮಕ್ಕಳುಗಳ ಹೆಸರಲ್ಲಿ ತಂದೆ ತಾಯಿನ ಗುರುತಿಸಿದಾಗ ತಂದೆ ತಾಯಿಗೆ ಹೆಮ್ಮೆ ಆಗುತ್ತೆ. ಅದೇ ರೀತಿ ನನಗನ್ಸಿದ್ದು ಲೇಖಕರಿಗೆ ಯಾವಾಗ ತುಂಬ ಖುಷಿ ಆಗುತ್ತೆ ಅಂದರೆ, ಅವರು ಪುಸ್ತಕನ ಬರೆದಿರುವಂತಹ ಉದ್ದೇಶ ಓದುಗರಿಗೆ ರೀಚ್ ಆಗಿ ಅವ್ರ ಜೀವನದಲ್ಲೂ ಪರಿವರ್ತನೆ ಆಗಲಿ ಅನ್ನೋ ಒಂದು ಇಂಟೆನ್ಷನ್, ಉದ್ದೇಶದಿಂದ ಬರೆದಿರ್ತಾರೆ. ಅದು ರೀಚ್ ಆದಾಗ ಅವ್ರಿಗೂ ಕೂಡ ತುಂಬ ಸಂತೋಷ ಆಗುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಬರೀರಿ, ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಅದನ್ನು ರೀಚ್ ಮಾಡೋಣ. ಆ್ಯಂಡ್ ತುಂಬ thank you ನಮಗೆ ಈ ಬುಕ್ಕನ್ನು ಓದೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಕಮೆಂಟ್ ಹಾಕಿ, because ಒಂದು ನನಗೆ ನಮ್ಮ EMO GYM ನಂಬರ್ಗೆ ಮೆಸೇಜ್ ಬಂದಿತ್ತು, ಕಮೆಂಟ್ಗಳನ್ನು ನೋಡೋದ್ರ ಮೂಲಕ ಕೂಡ ಪರಿವರ್ತನೆ ಆಗ್ತಾ ಇದ್ದೀನಿ ಅಂತ. ಬರೀ ಪುಸ್ತಕ ಓದೋದಲ್ಲ, ಕಮೆಂಟ್ ನೋಡಿ ಕೂಡ ನಾನು ಪರಿವರ್ತನೆ ಆಗ್ತಾ ಇದ್ದೀನಿ ಅಂತ. ಸೊ ಯಾರೆಲ್ಲ ದಿನನಿತ್ಯ ಕಮೆಂಟ್ ಹಾಕ್ತಾ ಇದ್ದೀರಾ, ನಿಮ್ಮೆಲ್ರಿಗೂ thank you. ಯಾಕೆಂದರೆ ನೀವು ಇನ್ವಾಲ್ವ್ ಆಗ್ತಾ ಇದ್ದೀರಾ, ಬರೀ ಅದನ್ನು ಕೇಳಿಸ್ಕೊಳ್ತಾ ಇಲ್ಲ, ನೀವು ಇನ್ವಾಲ್ವ್ ಆಗ್ತಾ ಇದ್ದೀರಾ, ನೀವು ಅದರಲ್ಲಿ ಮಾತಾಡ್ತಿದ್ದೀರಾ, ನಿಮ್ಮ ಲೈಫ್ನ ಹಂಚ್ಕೊಳ್ತಾ ಇದ್ದೀರಾ. ನಾನು ನನ್ನ ಲೈಫ್ನ ಹಂಚ್ಕೊಳ್ತಾ ಇದ್ದೀನಿ, ಲೇಖಕರು ಅವ್ರ ಲೈಫ್ನ ಹಂಚ್ಕೊಳ್ತಾ ಇದ್ದಾರೆ, ಓದುಗರು ನಿಮ್ಮ ಲೈಫ್ನ ಹಂಚ್ಕೊಳ್ತಾ ಇದ್ದೀರಾ. ಎಷ್ಟು ಒಳ್ಳೆ ಲರ್ನಿಂಗ್ ಅಲ್ವಾ? ಸೊ ಖಂಡಿತ ಈ ಒಂದು ಕೆಲಸನ ನಾವು ಇನ್ನಷ್ಟು ಎತ್ತರಕ್ಕೆ ತೊಗೊಂಡೋಗೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲ ಓದುಗರಿಗೂ ಕೂಡ ಆ್ಯಂಡ್ ಎಲ್ಲ ಲೇಖಕರಿಗೂ, ಯಾರೆಲ್ಲ ನಮ್ಮ ಕನ್ನಡದ ಆಥರ್ಸ್ ಇದ್ದೀರಾ ಎಲ್ರಿಗೂ ಕೂಡ thanks ಹೇಳ್ತಾ, ನಮ್ಮ ಲಾಸ್ಟ್ ಬುಕ್ ಆಗಿರ್ಬೋದು ದೀಪಾ ಹಿರಗುತ್ತಿ ಮೇಡಮ್ದು ಆ್ಯಂಡ್ ಸೀತಾಳಭಾವಿ ಸರ್ ಪುಸ್ತಕಕ್ಕೂ ಕೂಡ thank you ಹೇಳ್ತೀನಿ. Thank you so much sir, ನಮಗೆ ಪರ್ಮಿಷನ್ ಕೊಟ್ಟು ನಿಮ್ಮ ಬುಕ್ಕನ್ನು ಓದೋದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you, thank you so much. ಹಾಗಿದ್ರೆ ನಿಮ್ಮೆಲ್ರಿಗೂ ಅನ್ನಿಸ್ತಾ ಇರುತ್ತೆ ಅಲ್ವಾ, ನೆಕ್ಸ್ಟ್ ಯಾವ ಬುಕ್ಕನ್ನ ತಗೊಳ್ತಾರೆ ಅಂತ ಹೇಳಿ. ಖಂಡಿತ ಯಾವ ಬುಕ್ಕನ್ನು ತಗೊಳ್ತಾ ಇದ್ದೀವಿ, ಯಾರ ಬುಕ್ಕನ್ನು ತಗೊಳ್ತಾ ಇದ್ದೀವಿ, ಆ ಬುಕ್ಕು ನಮ್ಮ ಜೀವನಕ್ಕೆ ಏನನ್ನು ಕಲ್ಸಕ್ಕೆ ಹೋಗ್ತಾ ಇದೆ ಅನ್ನೋದನ್ನು ನಾಳೆ ನಾನು ಡಿಸ್ಕಷನ್ ಮಾಡ್ತೀನಿ. ಸೊ ನಾಳೆ ತನಕ ವೆಯ್ಟ್ ಮಾಡಿ, ನಾಳೆಯಿಂದ ಬರ್ತಾ ಇರೋ ಹೊಸ ಬುಕ್ ಯಾವುದು ಅಂತ. Thank you.